ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ಇನ್ನೂರ ನಲವತ್ತೆಂಟು. ನನಗೆ ತಿಳಿದ ಮಟ್ಟಿಗೆ ನನ್ನ ತಂಗಿಗೆ ಹೀಗೆ ಮಾಡಿದ್ರೆ ಆದಷ್ಟು ಬೇಗ ನಿನ್ನ ಪ್ರೀತಿಯಲ್ಲಿ ಬೀಳ್ತಾಳ್ ಕಣೋ ಅಂತ ಶರ್ವ ಹೇಳಿದಾಗ, ಓಹೋ ಏನು ಶಾರ್ವರಿಯವರ ಪ್ರೀತಿಯಲ್ಲಿ ಮುಳುಗಿ ಹೇಳ್ತಾ ಇದೆಯೋ ಹೇಗೆ ಅಂತ ಸಂಪತ್ ರೇಗಿಸ್ದ. ಸಂಪತ್, ನಾಳೆ ಆಫೀಸ್ ಬಿಟ್ಟ ಮೇಲೆ ನಮ್ಮ ಅಡ್ಡಾದಲ್ಲಿ ಮೀಟ್ ಮಾಡು, ಮಾತಾಡಬೇಕು ಅಂದಾಗ ಶರ್ವನ ಧ್ವನಿಯಲ್ಲಿ ಬೇರೇನೋ ನೋವಿದೆ ಅಂತ ತಿಳಿದು, ಓಕೆ ಶರು, ನಾಳೆ ಸಿಗ್ತೀನಿ, ಗುಡ್ ನೈಟ್, ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡ್ದ ಸಂಪತ್. ಮುಂದೆ ಮಾರನೇ ದಿನ ಶರ್ವ ಎದ್ದಾಗ ಅನಾಯಾಸವಾಗಿ ಅವನ ಕಣ್ಣುಗಳು ಹೋಗಿದ್ದು ಸೋಫಾ ಕಡೆಗೆ. ರಾತ್ರಿ ಲೇಟಾಗುತ್ತೆ ಬರೋದು ಅಂತ ಹೇಳಿದ್ಲಲ್ಲ, ಇನ್ನು ಮಲ್ಗಿರ್ತಾಳೆ ಶಾರ್ವರಿ ಅಂತ ಅಂದ್ಕೊಂಡು ನೋಡಿದ್ರೆ ಅದಾಗಲೇ ಅವಳು ಎದ್ದು ಹೋಗಿ ಆಗಿತ್ತು. ಗ್ರೀನ್ ಟೀ ಕೂಡ ಟೇಬಲ್ ಮೇಲೆ ಇತ್ತು. ಅದನ್ನು ತಗೊಂಡು ಕುಡ್ದೋನು ಫ್ರೆಶ್ ಅಪ್ ಆಗಿ ಜಿಮ್ ರೂಮ್ಗೆ ಸೇರಿಕೊಂಡ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶಾರ್ವರಿ ಅವನ ಬಟ್ಟೆಗಳನ್ನು ತೆಗೆದಿಟ್ಟು ತಾನು ಕೂಡ ತಯಾರಾಗಿ ಕೆಳಗಡೆ ಹೋದ್ಲು. ಇವತ್ತಿಂದ ಅವಳಿಗೆ ಒ ಪಿ ಡಿಯಲ್ಲಿ ಪೇಷಂಟ್ಸ್ ಇದ್ರು. ಗೈನಕಾಲಜಿ ಡಾಕ್ಟರ್ ಆಗಿದ್ರಿಂದ ಜವಾಬ್ದಾರಿ ತುಸು ಹೆಚ್ಚೇ ಇತ್ತು. ಅತ್ತೆ, ನಾನಿವತ್ತು ಬೇಗ ಆಸ್ಪತ್ರೆಗೆ ಹೋಗಬೇಕು, ತಿಂಡಿ ಕೂಡ ಅಲ್ಲೇ ಕ್ಯಾಂಟೀನಲ್ಲಿ ಮಾಡ್ಕೋತೀನಿ, ನಾನಿನ್ನು ಹೋಗ್ಲಾ ಅಂತ ಕೇಳಿದಾಗ, ಹೋಗ್ಲಾ ಅಲ್ಲ ಶಾರ್ವರಿ, ಹೋಗಿ ಬರ್ತೀನಿ ಅಂತ ಹೇಳಬೇಕು, ಇರು ಒಂದು ನಿಮಿಷ ಅಂತ ಅಂದೋರು ತವಾ ಬಿಸಿಗಿಟ್ಟು ನಾಲ್ಕು ಬ್ರೆಡ್ಡನ್ನು ರೋಸ್ಟ್ ಮಾಡಿ ಅದಕ್ಕೆ ಪೀನಟ್ ಬಟರ್ ಹಾಕಿ ಅದರ ಮೇಲೆ ಒಂದು ಬಾಳೆಹಣ್ಣನ್ನು ಗಾಲಿ ಹಾಗೆ ಕತ್ತರಿಸಿದವರು ಮತ್ತೊಂದು ರೋಸ್ಟ್ ಆಗಿರೋ ಬ್ರೆಡ್ಡನ್ನು ಮುಚ್ಚಿ ಕೊಟ್ಟರು. ತಗೋ, ಇದನ್ನು ತಿಂದು ಹೊರಡು, ಹೊರಗಿನ ಫುಡ್ ಬೇಡ ಅಂದಾಗ ಮಿಂಚು ಕೂಡ ಹೀಗೆ ಏನಾದರೂ ಒಂದು ಅಡುಗೆ ಮಾಡಿ ಕೊಡ್ತಾ ಇದ್ದಿದ್ದು ನೆನಪಾಗಿ ಶಾರ್ವರಿಯ ಕಣ್ಣು ತುಂಬಿತು. ಅದನ್ನು ಗಮನಿಸಿದ ಚಾರ್ವಿ, ಯಾಕೆ ಶಾರ್ವರಿ ಅಳ್ತಾ ಇದೆಯಾ ಅಂತ ಕೇಳಿದಾಗ, ಖುಷಿ ಆಯಿತು ಅತ್ತೆ, ಹುಟ್ಟಿದಾಗಿಂದ ಅಣ್ಣನ ಪ್ರೀತಿಯನ್ನು ಮಾತ್ರ ಕಂಡವಳಿಗೆ ಅತ್ತಿಗೆ ಬಂದಾಗ ಅಮ್ಮನ ಪ್ರೀತಿ ಸಿಕ್ಕಿದ್ದು, ಆದರೆ ಈಗ ಇಲ್ಲಿಯೂ ಅವರ ನೆನಪಾಗಿ ಖುಷಿಗೆ ಕಣ್ಣಲ್ಲಿ ನೀರು ಬಂತು ಅಷ್ಟೆ ಅಂತ ಹೇಳಿದ್ಲು. ಅವಳ ತಲೆಯನ್ನು ಸವರ್ತಾ, ಹುಚ್ಚು ಹುಡುಗಿ, ಹಾಗೆಲ್ಲ ಅಳ್ಬಾರ್ದು ಅಂತ ಸಮಾಧಾನ ಮಾಡಿದವರು ತಿನ್ನೋಕೆ ಹೇಳಿದ್ರು. ಬ್ರೆಡ್ಡನ್ನು ತಿಂದು ಒಂದು ಲೋಟ ಹಾಲನ್ನು ಕುಡಿದು, ಅತ್ತೆ ನಾನಿನ್ನ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟು ಹೋದ್ಲು. ಎಲ್ಲರೂ ತಿಂಡಿಗೆ ಬಂದು ಕೂತಾಗ ಹರ್ಷ ಅವರು ಸೊಸೆಯನ್ನ ಕೇಳಿದ್ರು. ಆಗ ಚಾರ್ವಿಯೇ ಅವರಿಗೆ ವಿಷಯವನ್ನ ಹೇಳಿದಾಗ ಶಾರ್ವರಿಯ ಕೆಲಸವೇ ಹಾಗೆ ಅಂತ ತಿಳಿದಿದ್ದ ಎಲ್ಲರೂ ಅದನ್ನು ಸ್ವೀಕರಿಸಿ ಸುಮ್ಮನಾದರು. ಆದರೆ ಶರ್ವ ಮಾತ್ರ ಇವತ್ತು ಅವಳಿಗೆ ಬೈಬೇಕು ಅಂತ ಅಂದ್ಕೊಂಡು ಅವಳು ಇಟ್ಟು ಹೋದ ಬಟ್ಟೆಯನ್ನು ಮುಟ್ಟದೆ ಕೋಪ ಮಾಡಿಕೊಂಡು ಬೇರೆ ಬಟ್ಟೆ ಹಾಕ್ಕೊಂಡು ಬಂದವನಿಗೆ ಚಾರ್ವಿ ಹೇಳ್ತಾ ಇದ್ದ ಮಾತುಗಳು ಕೇಳಿ ಸುಮ್ಮನೆ ತಿಂಡಿ ತಿಂದು ಆಫೀಸಿಗೆ ಹೊರಟ.
ಕಾರ್ ಓಡಿಸೋವಾಗಲೂ ಇವಳಿಗೆ ನಿನ್ನೆ ಒಂದು ಬಾರಿ ಹೇಳಿದ ಅರ್ಥ ಆಗಿಲ್ಲ ಅನ್ಸತ್ತೆ, ಮಾಡ್ತೀನಿರು ಅವಳಿಗೆ ಅಂತ ಅಂದ್ಕೊಂಡು ತಲೆಯಲ್ಲಿ ಒಂದು ಉಪಾಯವನ್ನು ಕಂಡುಕೊಂಡಿದ್ದ ಶರ್ವ. ಬೆಳಗ್ಗೆಯೇ ಎದ್ದ ಸಿರಿ ತನ್ನ ಗಂಡನ ಮುಖವನ್ನು ಕಂಡು ಸಣ್ಣಗೆ ನಕ್ಕು, ಹುಟ್ಟುಹಬ್ಬದ ಶುಭಾಶಯಗಳು ಪತಿರಾಯರೇ, ಆದರೆ ಇದನ್ನು ನಾನು ಬಾಯ್ಬಿಟ್ಟು ಹೇಳೋದಿಲ್ಲ, ಇವತ್ತು ನಿಮಗೆ ಸರ್ಪ್ರೈಸ್ ಇದೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡ ಸಿರಿ ಎದ್ದು ಫ್ರೆಶಪ್ ಆಗಿ ಬಂದೋಳು ಎಂದಿನಂತೆ ದೇವರ ಪೂಜೆ ಮಾಡಿ ಎಲ್ಲರಿಗೂ ಅವರವರ ಬೆಳಗಿನ ಡ್ರಿಂಕನ್ನು ಕೊಟ್ಟು ಬಂದು ಸನ್ನಿಧಿ ಅವರಿಗೆ ತಿಂಡಿ ಮಾಡುವಾಗ ಅದೇನನ್ನೋ ಮಾತಾಡಿದ್ಲು. ಯಾರಿಗೂ ಈ ವಿಷಯವನ್ನು ತಿಳಿಸ್ಬೇಡಿ ಅಂತ ಕೇಳ್ಕೊಂಡ್ಲು. ಸನ್ನಿಧಿ ಅವರು ಕೂಡ ಅದಕ್ಕೆ ಒಪ್ಕೊಂಡ್ರು. ಸೃಜನ್ ಎದ್ದೋನು ಸಿರಿ ಇಲ್ಲದೆ ಇದ್ದಿದ್ದನ್ನು ಕಂಡು ಅಲ್ಲೇ ಪಕ್ಕದಲ್ಲಿ ನೋಡಿದ್ರೆ ಟೇಬಲ್ ಮೇಲೆ ಅವನ ಕಾಫಿ ಇತ್ತು. ಇದೇನಿದು, ಇವತ್ತು ನನ್ನ ಬರ್ಡೇ, ಮಧ್ಯರಾತ್ರಿ ವಿಶ್ ಮಾಡ್ತಾಳೆ ಅಂತ ಅಂದ್ಕೊಂಡ್ರೆ ಅದನ್ನು ಮಾಡಿಲ್ಲ. ಈಗ ಎದ್ದು ವಿಶ್ ಮಾಡಿ ನನ್ನನ್ನು ಎಬ್ಬಿಸ್ತಾಳೆ ಅಂದ್ಕೊಂಡೆ, ಆದರೆ ಅವಳು ಬಂದು ಕಾಫಿ ಬೇರೆ ಇಟ್ಟು ಹೋಗಿದ್ದಾಳೆ, ಎಬ್ಸೇ ಇಲ್ವಲ್ಲ, ಏನಾಯಿತು ಇವಳಿಗೆ? ನಿಜಕ್ಕೂ ಇವತ್ತು ನನ್ನ ಹುಟ್ಟಿದ ಹಬ್ಬ ಅಂತ ಮರೆತು ಹೋಯ್ತಾ? ಅವಳಿಗೆ ಬುದ್ಧಿ ಬಂದಾಗಿಂದ ಪ್ರತಿ ವರ್ಷ ಮಧ್ಯರಾತ್ರಿ ನನಗೆ ಕಾಲ್ ಮಾಡಿ ವಿಶ್ ಮಾಡ್ತಾ ಇದ್ಲು. ನಾನು ಲಂಡನ್ನಲ್ಲಿ ಇದ್ದಾಗ ಕೂಡ ವಾಟ್ಸಪ್ನಲ್ಲಿ ವಿಶ್ ಮಾಡದೆ ಮೇಲ್ ಮಾಡಿ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡಿ ಕಳಿಸ್ಕೊಡ್ತಾ ಇದ್ಲು. ಆದರೆ ಈ ಬಾರಿ ಯಾಕೆ ವಿಶ್ ಮಾಡಿಲ್ಲ ಅಂತ ಅಂದ್ಕೊಂಡು ಕಾಫಿ ಕುಡಿದು ಮುಗಿಸ್ದೋನು ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸನ್ನಿಧಿ ಅವನ ರೂಮಿಗೆ ಬಂದು, ಸನ್ನಿ ತಗೋ ಹೊಸ ಬಟ್ಟೆ, ಹುಟ್ಟುಹಬ್ಬದ ಶುಭಾಶಯಗಳು ಮಗ್ನೆ, ನೂರು ವರ್ಷಗಳ ಕಾಲ ಹೆಂಡತಿ ಮಕ್ಕಳೊಂದಿಗೆ ನೆಮ್ಮದಿಯಿಂದ ಖುಷಿಯಿಂದ ಬಾಳು ಅಂತ ಅವನ ಹಣೆಗೆ ಮುತ್ತಿಟ್ರೆ thanks ma'am ಅಂತ ಅವರನ್ನು ತಪ್ಕೊಂಡ. ಅಷ್ಟರಲ್ಲಿ ಅಲ್ಲಿಗೆ ಬಂದ ವೈಭವ್ ಕೂಡ ತನ್ನ ಮಗನಿಗೆ ಹುಟ್ಟುಹಬ್ಬದ ವಿಶ್ ಮಾಡಿದ್ರು. Thanks dad ಅಂತ ಅವರನ್ನೂ ಕೂಡ ತಪ್ಕೊಂಡ ಸೃಜನ್. ಮಾ ಸಿರಿಯಲ್ಲಿ ಅಂತ ಕೇಳ್ದ. ಓಹ್ ಅದಾ, ಫಾರಿನ್ ಕ್ಲೈಂಟ್ಸ್ ಬಂದಿದ್ದಾರೆ ಅತ್ತೆ, ಅವರನ್ನು ಏರ್ಪೋರ್ಟ್ನಿಂದ ನಾನೇ ಪಿಕ್ ಮಾಡಬೇಕು, ಅವರ ಜೊತೆಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಬೇಗನೆ ಹೋಗಿರ್ತೀನಿ ಅಂತ ಹೇಳಿ ಬೇಗನೆ ಹೋದ್ಲು ಕಣೋ. ಯಾಕೋ ಕೇಳಿದ್ರು ಸನ್ನಿಧಿ. ಈಗ ಅವಳು ವಿಶ್ ಮಾಡಿಲ್ಲ ಅಂತಂದರೆ ಅವಳ ಮೇಲೆ ಇವರಿಬ್ಬರು ಬೇಸರ ಆಗ್ಬೋದು ಅಂತ ಅಂದ್ಕೊಂಡು ಇಷ್ಟೊತ್ತಾದರೂ ಸಿಗಲಿಲ್ಲ ಅವಳು, ಅದಕ್ಕೆ ಕೇಳಿದೆ ಅಷ್ಟೆ. ನಿನ್ನೆ ರಾತ್ರಿಯೇ ಈ ವಿಷಯ ನನಗೆ ಹೇಳಿದ್ಲು, ನಾನೇ ಮರ್ತೆ. It's okay ma'am, ನಾನು ರೆಡಿಯಾಗಿ ಆಫೀಸಿಗೆ ಹೋಗಬೇಕು ಅಂತ ಅಂದ ಸೃಜನ್. ಸನ್ನಿಧಿ ಮತ್ತು ವೈಭವ್ ಇಬ್ಬರು ಅಲ್ಲಿಂದ ಹೋದ ನಂತರ ಸೃಜನ್ಗೆ ಕಾಲ್ ಬಂತು. ಯಾರು ಅಂತ ನೋಡಿದ್ರೆ ಅವನ ಮುದ್ದು ತಂಗಿ ಲಚ್ಚಿ.
ಅಣ್ಣ, ಹುಟ್ಟುಹಬ್ಬದ ಶುಭಾಶಯಗಳು ಕಣೋ ಅಂದಾಗ ರಮಣ್ ಕೂಡ ಹಾಗೆ ವಿಶ್ ಮಾಡ್ದ. ಇಬ್ಬರಿಗೂ thanks. ಹಾಗೇ ಏನು ಇಬ್ಬರು ಒಟ್ಟಾಗಿದ್ದೀರಾ ಅಂದಮೇಲೆ ಡೈರೆಕ್ಟಾಗೇ ಬಂದು ವಿಶ್ ಮಾಡ್ಬೋದಿತ್ತಲ್ಲ, ಫೋನಲ್ಲೇ ಎಲ್ಲ ಮುಗಿಸೋ ಪ್ರೋಗ್ರಾಮ ಹೇಗೆ ಕೇಳ್ದ ಸೃಜನ್. ಹಾಗೇನಿಲ್ಲ ಸೃಜ, ಸಂಜೆ ಮೀಟ್ ಮಾಡೋಣ ಅಂತ ಈಗ ವಿಶ್ ಮಾಡಿದ್ದು ಅಂದಾಗ ಓಕೆ ಓಕೆ ಏನೋ ಮಾಡಿ, ನನ್ನ ತಂಗಿ ಜೊತೆ ನಿಂದೇನು ಕೆಲಸ ಅಂತ ಅಣ್ಣನ ಹಾಗೆ ಪ್ರಶ್ನೆ ಮಾಡಿದ್ದ ಸೃಜನ್. ಅದು ಅದು ಇನ್ನೂ ಸ್ವಲ್ಪ ದಿನಗಳಲ್ಲಿ ನನ್ನ ಆಸ್ಪತ್ರೆ ಇನಾಗ್ಯುರೇಷನ್ ಇದೆ ಅಲ್ವಾ, ಅದಕ್ಕೆ ಲಚ್ಚಿ I I mean ಲಕ್ಷ್ಮಿಯವ್ರ ಜೊತೆಗೆ ಇದ್ದಾರೆ ಕಣೋ ಅಷ್ಟೇ ಅಂತಂದ ರಮಣ್. ಸೃಜನ್ ಸಣ್ಣಗೆ ನಕ್ಕೋನು ರಮಣ್ಣ ಗೋಳು ಹುಯ್ಕೋಬೇಕು ಅಂತ ಅನಿಸಿ, ಅದೇನು ಲಚ್ಚಿ ಜೊತೆಗೆ ಮಾತ್ರ ಡಿಸ್ಕಷನ್ ಮಾಡಲೇಬೇಕಾ, ಅಂಥ ವಿಷಯ ಏನು ಅಂತ ಕೇಳಿದಾಗ, ಸೃಜಾ ಅದು ಅದು ಎಲ್ಲ ಗೊತ್ತಿದ್ದು ಕೇಳ್ತೀಯಲ್ಲೋ ಅಂತಂದ ರಮಣ್ ಮೆತ್ತಗೆ. ಲಚ್ಚಿ ಮುಂದೆ ಕಾಲೆಳೆಯೋದು ಬೇಡ ಅಂತ ಅಂದ್ಕೊಂಡು ಓಕೆ ಓಕೆ ಕ್ಯಾರಿ ಆನ್ ಅಂತ ಕಾಲ್ ಕಟ್ ಮಾಡಿ ತನ್ನ ಅಮ್ಮ ಕೊಟ್ಟ ಬಟ್ಟೆಯನ್ನು ಹಾಕ್ಕೊಂಡೋನು ತನ್ನ ಮುತ್ತಿನ ಮಡದಿ ಸಿರಿಯ ಬಗ್ಗೆ ಯೋಚನೆ ಮಾಡುತ್ತಾ ತಿಂಡಿ ಮುಗಿಸಿ ಆಫೀಸಿಗೆ ಬಂದ ಸೃಜನ್. ಆಫೀಸಿಗೆ ಹೋದಾಗಲೂ ಸಿರಿಯ ಬಗ್ಗೆ ಯೋಚನೆ ಮಾಡುತ್ತಲೇ ಇದ್ದೋನು ಮನಸ್ಸು ತಡೆಯದೆ ಕಾಲ್ ಮಾಡ್ದ. ಆದರೆ ಸಿರಿ ಕಾಲ್ ಪಿಕ್ ಮಾಡಲಿಲ್ಲ. ಒಂದೆರಡು ಬಾರಿ ಕಾಲ್ ಮಾಡಿದಾಗಲೂ ಕಾಲ್ ಪಿಕ್ ಮಾಡಲಿಲ್ಲ. ಆಗಲೇ ಅವನಿಗೆ ಅವನ ಅಮ್ಮನ ಮಾತುಗಳು ನೆನಪಾಗಿದ್ದು. ಫಾರಿನ್ ಕ್ಲೈಂಟ್ಸ್ ಜೊತೆಗೆ ಮೀಟಿಂಗ್ ಇದೆ ಅಂತ ಹೇಳಿದ್ದು. ಬ್ಯುಸಿ ಇರಬೇಕು ಅಂತ ಅಂದ್ಕೊಂಡು ತನ್ನ ಕೆಲಸದಲ್ಲಿ ಬ್ಯುಸಿಯಾದ ಸೃಜನ್. ಅವನ ಆಫೀಸಿನ ಸ್ಟಾಫ್ ಎಲ್ಲರೂ ಅವನ ಕ್ಯಾಬಿನ್ ಬಳಿ ಬಂದು ಸೃಜನ್ಗೆ ವಿಶ್ ಮಾಡಿದ್ರು. ಎಲ್ಲರಿಗೂ thanks ಅಂತ ಹೇಳಿದ್ದ. ಆದರೆ ಅವನ ಸ್ಟಾಫ್ ಎಲ್ಲರೂ ಕೇಕ್ ತಂದಿದ್ರು. ಸ್ಟಾಫ್ಗಳ ಸಮಾಧಾನಕ್ಕೆ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಮತ್ತೊಮ್ಮೆ thanks ಹೇಳಿದ್ದ. ಎಲ್ಲರೂ ವಿಶ್ ಮಾಡಿದ್ರೂ ಕೂಡ ಸೃಜನ್ಗೆ ಅದ್ಯಾಕೋ ಮನಸ್ಸು ಬೇಸರಗೊಂಡಿತ್ತು, ತನ್ನವಳು ವಿಶ್ ಮಾಡಿಲ್ಲ ಅಂತ. ಆದರೆ ಅವನಿಗೇನು ಗೊತ್ತು, ತನ್ನವಳು ಅವನಿಗೋಸ್ಕರ ದೊಡ್ಡ ಸರ್ಪ್ರೈಸ್ ಒಂದನ್ನು ಪ್ಲ್ಯಾನ್ ಮಾಡ್ತಾ ಇದ್ದಾಳೆ ಅಂತ. ಶರ್ವ ಮನೆಗೆ ಬಂದರೂ ಇನ್ನೂ ಶಾರ್ವರಿ ಬಂದಿರಲಿಲ್ಲ. ಬೆಳಗ್ಗೆ ಅವನು ಆಫೀಸಿಗೆ ಹೋಗುವಾಗ ಶಾರ್ವರಿ ಇಟ್ಟಿದ್ದ ಬಟ್ಟೆಯನ್ನು ಬಿಸಾಕಿ ಹೋಗಿದ್ದ. ಈಗ ಬಂದು ನೋಡಿದಾಗಲೂ ಆ ಬಟ್ಟೆ ಅಲ್ಲೇ ಬಿದ್ದಿತ್ತು. ಛೇ, ಇವಳಿಗೆ ಯಾಕೆ ನನ್ನ ಬಟ್ಟೆನ ಜೋಡಿಸಿಡೋಕೆ ಅಧಿಕಾರ ಕೊಟ್ಟಿದ್ದು? ನಿನ್ನೆ ಕೂಡ ಇದೇ ಮಾತನ್ನು ಹೇಳಿದ್ರೂ ಮತ್ತೆ ಮತ್ತೆ ಅದನ್ನೇ ಮಾಡ್ತಿದ್ದಾಳೆ. ಇದಕ್ಕೆಲ್ಲ ಸರಿಯಾದ ಪರಿಹಾರ ಅಂದರೆ ಇದೆ ಅಂತ ಅಂದ್ಕೊಂಡೋನು ಅದೇನೋ ಮಾಡ್ದ. ತನ್ನ ಪಾಡಿಗೆ ಫ್ರೆಶ್ ಅಪ್ ಆಗಿ ಬಟ್ಟೆ ಬದಲಿಸಿ ತನ್ನ ಅಮ್ಮ ಕೊಟ್ಟ ಕಾಫಿಯನ್ನು ಕುಡಿದು ಆಫೀಸ್ ಕೆಲಸ ಮಾಡೋಕೆ ಸ್ಟಡಿ ರೂಮಿಗೆ ಹೋದರೆ ರಾತ್ರಿ ಊಟದ ಸಮಯಕ್ಕೆ ಬಂದಿದ್ದ. ಆಗಲೂ ಮನೆಯಲ್ಲಿ ಶಾರ್ವರಿ ಕಾಣಿಸ್ಲಿಲ್ಲ. ಈಗ ಅವಳ ಬಗ್ಗೆ ನಾನು ಕೇಳಿದ್ರೆ ನಿನ್ನ ಹೆಂಡತಿ ಬಗ್ಗೆ ನಿನಗೆ ಗೊತ್ತಿಲ್ವೇನೋ ಅಂತ ಕೇಳ್ತಾರೆ ಅಂತ ಅಂದ್ಕೊಂಡೋನು ಅವಳ ಬಗ್ಗೆ ಮಾತಾಡದೆ ತನ್ನ ಪಾಡಿಗೆ ತಾನು ಊಟ ಮುಗಿಸ್ಕೊಂಡು ರೂಮನ್ನು ಸೇರ್ದ. ರೂಮಿಗೆ ಬಂದ ಶರ್ವ ತನ್ನ ಮತ್ತು ಸಂಪತ್ ನಡುವೆ ನಡೆದ ಮಾತುಕತೆಗಳನ್ನು ನೆನಪು ಮಾಡಿಕೊಂಡ.
ಹಾಗಾದರೆ ಶರ್ವ ಮತ್ತು ಸಂಪತ್ ಏನು ಮಾತಾಡಿರ್ಬೋದು? ಸಿರಿ ಏನು ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ ಸೃಜನ್ಗೆ? ಅವಳ ಸರ್ಪ್ರೈಸ್ ಸೃಜನ್ಗೆ ಇಷ್ಟ ಆಗುತ್ತಾ? ಅಥವಾ ಬೆಳಗ್ಗೆಯಿಂದ ತನ್ನ ಹುಟ್ಟಿದ ಹಬ್ಬಕ್ಕೆ ವಿಶ್ ಮಾಡಿಲ್ಲ ಅಂತ ಸೃಜನ್ ತನ್ನ ಹೆಂಡತಿ ಮೇಲೆ ಕೋಪ ಮಾಡ್ಕೋತಾನ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.